ಸರ್ ಇದು ಸರ್ ಇದೊಂದು ಇದೊಂದೇ ಅಲ್ಲ, ಬೇರೆ ಊರ್ಗೂ ಇದೇ ತರ
ನಮ್ಮ ಚನ್ನರಾಯಪಟ್ಟಣ ಅರಣ್ಯ ಇಲಾಖಾ ವತಿಯಿಂದ ಏನು ಮ ಮಡಬ ಗ್ರಾಮದ ಒಂದು ಅರಣ್ಯ ಒತ್ತುವರಿ ಪ್ರದೇಶಗಳನ್ನು ಕೋರ್ಟ್ ಆದೇಶದ ಮೇರೆಗೆ ತೆರವುಗೊಳಿಸಬೇಕು ಅಂತ ಒಂದು ಆದೇಶ ಇತ್ತು.
ಇಲ್ಲೇ ಪಕ್ಕದ ಎಲ್ಲ ಐತೆ, ಅರ್ಧದಲ್ಲ ಇಲ್ಲೇ ಹಂಗಲ್ಲ, ಯಾವುದು ಅಂದ್ರೆ ಗೌರ್ಮೆಂಟ್ ಸಲ್ಲದು ತಾಳಿ
ಅದಕ್ಕಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ನಮಗೆ
ನಮಗೂ ಅದು
ಎಲ್ಲಿದೆ ಜಮೀನು?
ಆ ಕಾಲಕ್ಕೆ ಪ್ರೊಟೆಕ್ಷನ್ ಕೊಡಬೇಕು, ರಕ್ಷಣೆ ಕೊಡಬೇಕು ಅಂತ
ಇಲ್ಲೇ
ಎಲ್ಲಿದೆ ಸಾಹೇಬ್ರೆ?
ಹೇಳಿದ ಆಗ ನಮ್ಮ ಮಾನ್ಯ ಎಸ್ ಪಿ ಮೇಡಮ್ರವರ
ಮರಬಳ್ಳಿ ಒಂದು ಇಪ್ಪತ್ತಾರು ಎಕರೆ
ಎಲ್ಲಿದೆ?
ಇಲ್ಲೇ
ಒಂದು
ಅರಣ್ಯ ಇದೆಯಾ?
ಅರಣ್ಯ ಇಲ್ಲ, ಅದು ಗೋಮಾಳ ಊರು ಎಲ್ಲ ಏನೋ ಅದಕ್ಕೋಸ್ಕರ ಮಾಡ್ಕೊಂಡಾರೆ, ಕೃಷಿ ಮಾಡ್ಕೊಂಡಾರೆ.
ಆದೇಶದ ಮೇರೆಗೆ ಈ ಒಂದು ಗ್ರಾಮದಲ್ಲಿ ತೆರವು ಕಾರ್ಯ ಸುಲಲಿತವಾಗಿ ಆಗಬೇಕು ಅಂತ ಹೇಳಿಬಿಟ್ಟು ನಾವು ಹಾಸನಿಂದ ಎರಡು K S R P van ಹಾಗೂ ನಮ್ಮ ಉಪವಿಭಾಗದ ಎಲ್ಲ ಅಧಿಕಾರಿಗಳು ಸುಮಾರು ಹತ್ತು ಪಿ ಎಸ್ ಐಸು ಹಾಗೂ ಒಂದು ನಲವತ್ತು ಸಿಬ್ಬಂದಿಗಳು ಕೂಡ ಬೆಳಗ್ಗೆ ಮೂರು ಗಂಟೆಗೇನೆ ನಾವು ಕಾರ್ಯಾಚರಣೆಯನ್ನು ಶುರು ಮಾಡಿದ್ವಿ.
ಆಮೇಲೆ ನಂದು ಹೋದ್ ನಂದು ಪಕ್ಕದಲ್ಲಿ ಐತೆ. ಗೌರ್ಮೆಂಟ್ಗೆ ಏನು ಸ್ವಲ್ಪ ಸ್ವಲ್ಪ ಅದು ಮಾಡ್ತಾರೆ. ಅದು ನಮಗೆ ನಂದೇ ಹೋದ್ರೂ ಪರವಾಗಿಲ್ಲ, ನಾನು ಹೇಳ್ತಿರೋದು ತೊಂದರೆ ಆಗ್ಬಾರ್ದು. ನಮ್ಮನೆ ನಮ್ದು ಕೂಡ ಇಲ್ಲ, ಏನೋ ನಾವು ಕತ್ಕೊಳ್ಳಲ್ಲ ಅಷ್ಟೇ. ಪಾಣಿ ತುಂಬ ದೊಡ್ಡ ಬೇಕಾದ್ರೆ ನಾವು ನಮ್ದು ಒಂದೂವರೆ ಎಕರೆ ಐತೆ, ನಾವು ದರಖಾಸ್ತು ಮಾಡ್ಕೊಂಡಿದ್ದೀವಿ. ನಾವು ಪಾಣಿ ರಿಜಿಸ್ಟರ್ ನಿಮ್ಮ ಕಾನೂನು ಪ್ರಕಾರ ಮಾಡ್ಕೊಂಡಿದ್ದೀವಿ.
ಸೊ ಆಗ ಇನ್ನೇನು ಮುಗಿಯೋ ಹಂತದಲ್ಲಿ ಬರ್ತಾ ಇದೆ.
ಪಕ್ಕದಲ್ಲೆಲ್ಲ ಮಾಡ್ಕೊಂಡಿದ್ದಾರೆ. ಒಂದು ಮಣ್ಣು ತಾಳಂಗಿಲ್ಲ, ಏನು ಮಾಡಂಗಿಲ್ಲ.
ಬಹಳ ಸುಲಲಿತವಾಗಿ ಒಂದು ಎವೊಕೇಶನ್ ಪ್ರಾ ಸಮಸ್ಯೆ ಬಗೆಹರಿದಿದೆ.
ಇದೇ ಥರ ಮಾಡಿದ್ರೆ ಇದು ಸಂತೋಷ, ತುಂಬಾ ಒಳ್ಳೇದು. ಗೌರ್ಮೆಂಟ್ ಸ್ವಲ್ಪ ನಮಗೆ ಬೇಡ ರಮಣ, ನಮಗೆ ಬೇಡ, ಹತ್ತು ಜನಕ್ಕೆ ಸ್ವಲ್ಪ ಮಾಡಿ ಬನ್ನಿ, ಇಲ್ಲೇ ಪಕ್ಕದೂರಲ್ಲಿ ಐತೆ.
ಈ ಒಂದು ಫಾರೆಸ್ಟ್ ಲ್ಯಾಂಡನ್ನು ಮತ್ತೆ ಫಾರೆಸ್ಟ್ನವರಿಗೆ ಬಿಡಿಸ್ಕೊಡೋದ್ರಲ್ಲಿ ನಮಗೆ ಒಂದು
ಏರಿಯಾ.
ಏರಿಯಾ ಇದೆ ಮೊದಲು.
ಅವಕಾಶ ಆಗಿತ್ತು, ನಮಗೂ ಖುಷಿ ಆಗ್ತಾ ಇದೆ.
ಹಾಸನ ಪ್ರಾದೇಶಿಕ ವಿಭಾಗ, ಆ, ಚನ್ನರಾಯಪಟ್ಟಣ ಪ್ರ ವಲಯ ಇದರಲ್ಲಿ ಮಡಬ ಗ್ರಾಮದಲ್ಲಿ ಸರ್ವೆ ನಂಬರ್ ಇಪ್ಪತ್ತೇಳು ಮತ್ತು ನಲವತ್ತ್ನಾಲ್ಕನಲ್ಲಿ ಸುಮಾರು ಟ್ವೆಂಟಿ ಇಪ್ಪತ್ತಾರು ಎಕರಷ್ಟು ಅರಣ್ಯ ಭೂಮಿನಿ ನಾವು ಒತ್ತುವರಿ ತೆರವುಗೊಳಿಸಿದ್ದೀವಿ ಇವತ್ತು. ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಇದು ಆ, ಈ ಜಾಗ ಇಪ್ಪತ್ತಾರು ಎಕರೆ ಏನಿದೆಯೋ ಅದು ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಏಯ್ಟಿ ಸೆವೆನ್ದಿಂದ ರೆವೆನ್ಯೂ ಡಿಪಾರ್ಟ್ಮೆಂಟ್ದಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಆಗಿ ನಾವು ಏಯ್ಟಿ ಸೆವೆನ್ದಿಂದ ಪ್ಲಾಂಟೇಶನ್ ಬೆಳೆಸ್ಕೊಂತ ಬಂದಿದ್ದೀವಿ, ಕಾಪಾಡ್ಕೊಂತ ಬಂದಿದ್ದೀವಿ. ಆದರೆ ಆ, ಕೆಲವರು ಒಂದು ಹತ್ತರಿಂದ ಹನ್ನೆರಡು ಜನ ಒತ್ತುವರಿದಾರರು ಟೂ ತೌಸಂಡ್ ಫೈವ್ದಿಂದ ಸ್ವಲ್ಪ ಸುಳ್ಳು ದಾಖಲಾತಿಗಳೆಲ್ಲ ಫೋರ್ಜರಿ ಮಾಡಿಕೊಂಡು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಗ್ರಾಂಟ್ ಕೊಟ್ಟಿಲ್ಲದನು ಗ್ರಾಂಟ್ ಕೊಟ್ಟಿದ್ರೆ ಅಂತ ಎಲ್ಲ ಸುಳ್ಳು ದಾಖಲಾತಿಗಳು ಸೃಷ್ಟಿ ಮಾಡಿಕೊಂಡು ಈ ಅರಣ್ಯ ಭೂಮಿದಲ್ಲಿ ಬಲವಂತವಾಗಿ ಅತಿಕ್ರಮಣ ಮಾಡಿ ಯೂಕಲಿಪ್ಟಸ್ ಮತ್ತು ನಮ್ಮ ಅಕೇಶಿಯಾ ಪ್ಲಾಂಟೇಶನ್ ಏನಿದೆಯೋ ಅದೆಲ್ಲ ತೆರವುಗೊಳಿಸಿ ಪ್ಲಾಂಟೇಶನ್ ಮಾಡಿಕೊಂಡಿದ್ದಾರೆ. ತಾವೆಲ್ಲ ನೋಡ್ಬೋದು, ನಮ್ಮ ಪ್ಲಾಂಟೇಶನ್ ಪ್ಲಾಂಟೇಶನ್ ಅವರು ಕಟ್ ಮಾಡಿಕೊಂಡಿದ್ದಾರೆ. ಈಗ ಅದರ ಅದಾಗಿನ ಮೇಲೆ ನಾವು ಟೂ ತೌಸಂಡ್ ಏಯ್ಟ್ನಲ್ಲಿ ಟೂ ತೌಸಂಡ್ ಏಯ್ಟ್ನಲ್ಲಿ ನಾವು ಎಫ್ ಐ ಆರ್ ಅವ್ರ ಮೇಲೆ ದಾಖಲು ಮಾಡಿ ಕಾನೂನು ಕ್ರಮ ಏನಿದೆಯೋ ಸಿಕ್ಸ್ಟಿ ಫೋರ್ ಎ ಪ್ರೊಸೀಡಿಂಗ್ಸ್ ಅಂತ ಇರ್ತದೆ. ಸಿಕ್ಸ್ಟಿ ಫೋರ್ ಪ್ರೊಸೀಡಿಂಗ್ಸ್ ಪ್ರಕಾರ ಕಾನೂನು ಕ್ರಮ ಜರುಗಿಸ್ತೀವಿ. ಅವ್ರು ಯಾಕೆ ಇಲ್ಲಿ ಕೂತ್ಕೊಂಡಿದ್ರು, ಅರಣ್ಯನು ಯಾಕೆ ಇಲ್ಲಿಗಲ್ ಆಗಿ ಅತಿಕ್ರಮಣ ಮಾಡಿದ್ರ ಬಗ್ಗೆ ಪೂರ್ತಿ ನಮ್ಮ ಎ ಸಿ ಎಫ್ ಅವರ ಹಂತದಲ್ಲಿ ಎಲ್ಲ ವಿಚಾರಣೆ ಮಾಡಿ ಅವರು ಇದು ಒತ್ತುವರಿ ತೆರವುಗೊಳಿಸಬೇಕು ಅಂತ ಒಂದು ಆರ್ಡರ್ ಹಾಕ್ತಾರೆ. ಅದಾಗಿನ ಮೇಲೆ ಕನ್ಸರ್ವೇಟರ್ ಹಾಸನ ಅವರು ಕೋರ್ಟ್ಗೆ ಹೋಗ್ತದೆ, ಅವರೂ ಇದು ಒತ್ತುವರಿ ತೆರವುಗೊಳಿಸಬೇಕು ಅಂತಾನೆ ಆಗ್ತದೆ. ಸೊ ಆದ್ದರಿಂದ ಒಂದು ತರ್ಡು ಫಿಫ್ತು ಈ ಈ ಈ ತಿಂಗಳದಲ್ಲಿ ಅಲ್ಲಿನೂ ಆ ಕೋರ್ಟ್ನಲ್ಲಿನೂ ಸರ್ಕಾರ ಪರ ಆಗಿನ ಮೇಲೆ, ಅರಣ್ಯ ಇಲಾಖೆ ಪರ ಆಗಿನ ಮೇಲೆ ಅವ್ರಿಗೆ ಸಾಕಷ್ಟು ಅವಕಾಶ ಕೊಟ್ಟಿದ್ದೀವಿ. ಇದರಲ್ಲಿ ಏನೋ ಪೈಪ್ಸು ಸ್ಪ್ರಿಂಕ್ಲರ್ಸು ಏನೋ ಎತ್ಕೊಳ್ತಾರೆ ಏನಂತ, ಬಟ್ ಯಾವುದು ಎತ್ಕೊಂಡಿಲ್ಲದ ಕಾರಣ ಇವತ್ತು ಮಾರ್ನಿಂಗು ಸುಮಾರು ನೂರು ಜನ ಅಷ್ಟು ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಸುಮಾರು ನೂರ ಐವತ್ತು ಅಷ್ಟು ನಮ್ಮ ಇವರು ಅರಣ್ಯ ಇಲಾಖೆ ಸಿಬ್ಬಂದಿ ಎಲ್ಲ ಸೇರಿಕೊಂಡು ಸಾಕಷ್ಟು ಗ್ರಾಮಸ್ಥರು ಒಳ್ಳೇದಾಗಬೇಕು ಅಂತಲೂ ಬಂದಿದ್ರು ಇಲ್ಲಿ. ಸೊ ಆದ್ದರಿಂದ ನಾವು ಕಾರ್ಯಾಚರಣೆ ಆಲ್ಮೋಸ್ಟು ಇನ್ನೇನು ಮುಗಿದೋಗ್ತಾ ಬಂದಿದೆ. ಈಗ ಇದರಲ್ಲಿ ನಮ್ಮ ಅರಣ್ಯ ಇಲಾಖೆ ಸಂಬಂಧಪಟ್ಟ ಮರ ಗಿಡ ಏನಿದೆಯೋ ಅವೆಲ್ಲ ಇದರಲ್ಲಿ ಹಾಕಿ ಪೋಷಣೆ ಮಾಡಿ ಒಂದು ಒಳ್ಳೆ ಅರಣ್ಯನ ಇಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಇದರಲ್ಲಿ ನಮ್ಮ ಹಾಸನ್ ವಿಭಾಗ ಉಪ ನಮ್ಮ ಎ ಸಿ ಎಫ್ ಕಲಂದರ್ ಅವರು ಮತ್ತು ಮಹಾಲಕ್ಷ್ಮಿ ಮತ್ತು ಆರ್ ಎಫ್ ಮಹಾಲಕ್ಷ್ಮಿ ಮತ್ತು ಜ್ಯೋತಿ ಮತ್ತು ಎಲ್ಲ ನಮ್ಮ ಇಡೀ ಹಾಸನ ಸಿಬ್ಬಂದಿ ಇಲ್ಲಿ ಇದ್ದಾರೆ. ಮಾರ್ನಿಂಗ್ ಮಾರ್ನಿಂಗ್ದಿಂದ ಇಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ಇಲ್ಲಿ ಕಾರ್ಯಾಚರಣೆ ಮಾಡಿ ನಾವು ಅರಣ್ಯಕ್ಕೆ ನಾವು ಎಲ್ಲ ಜಮೀನು ಎತ್ಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.